ನನಗೆ ಓಟಾಗಿ ಗೆಲ್ಸ್ದಂತ ಎಲ್ರಿಗೂ ನನ್ನ ಧನ್ಯವಾದಗಳು ತಿಳಿಸ್ತೇನೆ.
ವಿಜೇತ ಗಳಿಸಿದ್ದೀರಾ ತಾವು, ಈ ಶುಭ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಏನು ಹೇಳಕ್ಕೆ ಅಂದರೆ, ಸಹಕಾರ ಕ್ಷೇತ್ರದಲ್ಲಿ ಎಷ್ಟೇ ಮಾಡೋದು ಸಾಕಾಗೋದಿಲ್ಲ. ಆದರೆ ನಾವೇನು ಸಣ್ಣ ಸೇವೆ ಗುರುತಿಸಿ ನಮ್ಮ ಸ್ನೇಹಿತರುಗಳು, ನಮ್ಮ ಪಕ್ಕದಲ್ಲಿರೋರು, ನಮ್ಮ ಹಿರಿಯರು, ನಮ್ಮ ಎಲ್ಲ ನಮ್ಮ ರವೀಣದಿಂದ ಹಿಡಿದು ನಮ್ಮ ಪ್ರಸನ್ನ, ಶಾಂತಕುಮಾರ್, ನಮ್ಮ ಲಕ್ಷ್ಮೀನಾರಾಯಣ, ನಮ್ಮ ಮಂಜಣ್ಣ, ನಮ್ಮ ಕ್ಷೇತ್ರದ ಎಲ್ಲ ನಾಯಕರುಗಳು, ಮತ್ತು ಮುಖ್ಯವಾಗಿ ನಮ್ಮ ಮಿನಿಸ್ಟರ್ ಸಾಹೇಬರು ಸಹ ಇದನ್ನೆಲ್ಲ ಹೇಳಿ ನಮ್ಮನ್ನೆಲ್ಲ ಇಷ್ಟು ಮತ್ತೆ ಗೆಲ್ಸ್ಕೊಟ್ಟಿದೆ. ನಾನು ಅವ್ರಿಗೂ ಮತ್ತು ನಮ್ಮ ಸಹಕಾರ ಬಂಧುಗಳಿಗೆ ನನಗೆ ಓಟಾಗಿ ಗೆಲ್ಸ್ದಂತ ಎಲ್ರಿಗೂ ನನ್ನ ಧನ್ಯವಾದಗಳು ತಿಳಿಸ್ತೇನೆ.
ನಿರೀಕ್ಷೆ ಪಟ್ಟಿರಾ ಸರ್ ತಾವು ಗೆಲ್ತೀರಾ ಅಂತ?
ನಿರೀಕ್ಷೆಯಲ್ಲಿತ್ತು, ಒಂದು ಒಂದು ಸ್ವಲ್ಪ ಹಿಂದೆ ಮುಂದೆಲ್ಲ ಇತ್ತು, ಅದರದ್ದೇ ಥರನೇ ರಿಸಲ್ಟ್ ಬಂದಿದೆ.
ಎಷ್ಟು ಮತಗಳ ಅಂತರದಿಂದ ಗೆದ್ರಿ ಸರ್?
ಒಂದು ಮತ ಅಂತರದಿಂದ ಗೆದ್ದಿದ್ದೀನಿ.
ಓಕೆ, ಎಲ್ಲ ತಾವು ಗೆದ್ದಂತ ಮೀನ್ಸ್ ಎಲ್ಲ ಮತ ಹಾಕಿದಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ನಾನು ಕೃತಜ್ಞತೆಗಳು ಸಲ್ಲಿಸ್ತೀನಿ. ಅವ್ರ ಕೆಲಸ ನಾನು ಸದಾ ಅವ್ರು ಹೇಳ್ದಂಗೆ ಅವ್ರ ಕೆಲಸ ಮಾಡಿಕೊಡ್ತೀನಿ. ನಾನು ಸಹಕಾರ ಕ್ಷೇತ್ರದಲ್ಲಿ ರೈತ ಬಾಂಧವರಿಗೆ ಮತ್ತು ಸಹಕಾರ ಬಂಧುಗಳಿಗೆ ದುಡಿಬೇಕನ್ನೋದು ಆಸೆ ಆಸೆ ನಂದು. ಇದುವರೆಗೂ ದುಡ್ಕೊಂಬಂದು ಮುಂದೆನೂ ದುಡಿತೀನಿ.